Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ ಮಾಡಿ ತುಂಬ ದಿನಗಳೇ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ರೆಸಾರ್ಟ್ಗೆ ಹೋಗಿದ್ದು ಬಂದಿದ್ದಾದಮೇಲೆ ಎಲ್ಲ ಗೆಸ್ಟ್ಗಳು ಕೂಡ ಒಂದಿನ ಇದ್ದರು. ನೆಕ್ಸ್ಟ್ ಡೇಗೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದರು. ಅದಾದ ನೆಕ್ಸ್ಟ್ ಡೇಗೆ ಅಲ್ಲಿ ಹೋಗಿ ಒಂದಿನ ಸ್ಟೇ ಆಗಿ ಮತ್ತೆ ಬೆಳಗ್ಗೆ ಬಂದು ಜಸ್ಟ್ ಬ್ರೇಕ್ಫಾಸ್ಟ್ ತಿಂದು ಹೊರಟ್ಬಿಟ್ರು ಅಷ್ಟೇ. ಇನ್ನು ಜಾಸ್ತಿ ದಿನ ಇರಲಿಲ್ಲ. ಅವರಿದ್ದಾಗ ನನಗೂ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ಮಕ್ಕಳು ಆಡೋದು, ಹಾಗೆ ಮುದ್ದು ಎಲ್ಲ ಆಡೋದು, ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಪಾಸ್ ಆಗಿ ಹೋಗ್ತಿತ್ತು. ಅವ್ರು ಹೋದಾಗ ಸ್ವಲ್ಪ ಬೇಜಾರು ಅನಿಸ್ತು ನನಗೂ ಕೂಡ. ಇನ್ನು ನಾನು ಕೂಡ ಅಲ್ಲೆಲ್ಲ ಸುತ್ತಾಡಿ ಬಂದು ಸುಸ್ತಾಗಿತ್ತಲ್ವ, ಅದಕ್ಕೋಸ್ಕರ ಯಾವುದೇ ವ್ಲಾಗ್ನೂ ಕೂಡ ಮಾಡಲಿಲ್ಲ. ಇನ್ನು ಇದ್ರ ಮಧ್ಯದಲ್ಲಿ ಸಂತು ಅಕ್ಕಂದಿರು ಬಂದಿದ್ದರು ಇಬ್ಬರು. ಸಂಡೇ ಒಬ್ಬರು ಬಂದಿದ್ದರು, ಹಾಗೆ ಮಂಡೇ ಒಬ್ಬರು ಬಂದಿದ್ದರು. ಒಂದೊಂದು ದಿನ ಅಂದರೆ ಮುಂಚೆನೇ ನಾವು ರೆಸಾರ್ಟ್ಗೆ ಹೋಗಿದ್ದು ಬರೋ ದಿನದಲ್ಲೇ ಅವರು ಬಂದು ವೆಯ್ಟ್ ಮಾಡಿದ್ದಾರೆ. ನಮಗೆ ಫೋನ್ ಮಾಡಿ ಹೇಳಿರಲಿಲ್ಲ, ಇನ್ಫಾರ್ಮ್ ಮಾಡಿರಲಿಲ್ಲ, ಹಾಗೆ ಬಂದುಬಿಟ್ಟಿದ್ರು ಸರ್ಪ್ರೈಸ್ ಕೊಡೋಣ ಅಂತೇಳಿ. ಬಟ್ ನಾವು ಇರಲಿಲ್ಲ, ನಾವು ಬರೋದ್ರೊಳಗೆ ಲೇಟ್ ಆಗುತ್ತೆ ಅಂತ ಹೇಳಿ ಅವತ್ತು ಹೋಗಿ ನೆಕ್ಸ್ಟ್ ಡೇಗೆ ಬಂದಿದ್ದರು. ಇನ್ನು ಅವ್ರು ಬಂದು ಹೋದರು. ಅದಾದಮೇಲೆ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿ ವ್ಲಾಗ್ಸ್ನ ಮಾಡೋಣ ಅಂತ ಹೇಳಿಬಿಟ್ಟು ವ್ಲಾಗ್ಸ್ ಏನು ಮಾಡಿರಲಿಲ್ಲ. ಅದಕ್ಕೋಸ್ಕರ ತುಂಬ ದಿನ ಆಯ್ತಲ್ವ, ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ <clears throat> prepare ಮಾಡ್ತಾಯಿದ್ದೆ. ಅಂದರೆ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಬೇಗ ಆಗಿಬಿಡುತ್ತೆ ಪೊಂಗಲ್ ಆದರೆ. ಲೇಟಾಗಿ ಎದ್ದಿದ್ವಿ. ಸ್ಕೂಲ್ ರಜೆ ಇದ್ದಾಗ ಹೆಂಗೆ ಅನಿಸ್ತಾ ಇರುತ್ತೆ ಅಂದರೆ, ಅಯ್ಯೋ ಅಲಾರಾಮೇ ಇಟ್ಕೊಂಡ್ರೂ ಕೂಡ ಅಲಾರಾಮ್ ಹೊಡಿತಿದ್ರು ಆಫ್ ಮಾಡಿ ಏಳೋಣ ಪರವಾಗಿಲ್ಲ, ಇನ್ನೂ ಟೈಮ್ ಇದೆ ಅಲ್ವಾ, ಏನೂ ಕೆಲಸ ಇಲ್ಲ ಅಲ್ವಾ ಅನ್ನೋ ಥರ ಆಫ್ ಮಾಡಿ ಆಫ್ ಮಾಡಿ ಮಲ್ಗೋ ಥರ ಆಗ್ತಾಯಿರುತ್ತೆ. ಇನ್ನು ಸೆಕೆಗೆ ಎಚ್ಚರ ಆಗುತ್ತೆ, ಬಟ್ ಆದರೂ ಕೂಡ ಫ್ಯಾನ್ನ ಸ್ವಲ್ಪ ಜಾಸ್ತಿ ಮಾಡಿ ಮಾಡಿ ನಿದ್ರೆ ಮಾಡೋ ಥರ ಫೀಲ್ ಆಗ್ತಾ ಇರುತ್ತೆ. ಇನ್ನು ಟೈಮ್ ಆಲ್ರೆಡಿ 8:45 ಆಗಿತ್ತು. ಅದಕ್ಕೋಸ್ಕರ ಬೇಗ ಆಗುತ್ತೆ ಪೊಂಗಲ್ ಅಲ್ವಾ ಅಂಥೇಳಿ ನಾನು ಅದನ್ನು ವಾಶ್ ಮಾಡಿಟ್ಟೆ ಪೊಂಗಲು. ಇನ್ನೊಂದೇನೆಂದರೆ, ನಾನು ವಾಶ್ ಮಾಡಿ ಇಟ್ಟಿದ್ದಾದಮೇಲೆ ಅದನ್ನು ಕುದಿಯೋವರೆಗೂ ಲಿಡ್ನ ಕ್ಲೋಸ್ ಮಾಡೋದಿಲ್ಲ. ಕಾರಣ ಏನು ಅಂದರೆ, ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿದ್ರೆ ಆದಷ್ಟು ಅದೇ ಉಕ್ಕಿ ಸುರಿಯುತ್ತಲ್ಲ ವಿಷಲ್ ಆದಾಗ, ಅದು ಕಮ್ಮಿ ಇರುತ್ತೆ. ಇಲ್ಲಾಂದರೆ ಉಕ್ಕಿ ಆಚೆ ಬರುತ್ತೆ. ಹಂಗಂತ ತೀರಾ ಏನು ಉಕ್ಕದೇ ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಅದು ಚೆಲ್ಲೋದ್ರಲ್ಲಿ ಸ್ವಲ್ಪ ಕಮ್ಮಿ ಚೆಲ್ಲುತ್ತೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಅದು ಕುದಿ ಬಂದಾದ ನಂತರ ಎಲ್ಲದನ್ನು ಹಾಗೆ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದೆ. ಇನ್ನು ಅದನ್ನು ವಿಷಲ್ ಹಾಕಿಸಿ ನಾನು ಕೂಡ ನನಗೆ ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿಕೊಂಡೆ. ಬೀಟ್ರೋಟ್, ಆಮ್ಲ, ಕ್ಯಾರೆಟ್ ಇದಿಷ್ಟನ್ನು ಹಾಕ್ಕೊಂಡು ನಾನು ಕೂಡ ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿಕೊಂಡು ಹಾಗೆ ಕುಡಿತಾಯಿದ್ದೆ. ಇನ್ನು ಸಾನು ಎಬ್ಬಿಸಿ, ಸನಮ್ಮ ಕಸ ಗುಡಿಸ್ಕೊಟ್ಬಿಡಮ್ಮ, ನಾನು ಮನೆ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಸಾನು ಕಸ ಗುಡಿಸ್ತಾಯಿದ್ಲು. ಇನ್ನು ಕನುಷಿ ನೋಡಿ ಇಲ್ಲಿ ಉಲ್ಟಾ ಮಲ್ಕೊಂಡು ಸರ್ಕಸ್ ಮಾಡ್ತಾವಳೆ ಎದ್ದು. ಅಂದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದಾರೆ. ಇಷ್ಟು ಬೇಗ ಸಾನು ಕನು ಏನು ಹೇಳೋದಿಲ್ಲ. ರೀಸನ್ ಏನು ಅಂದರೆ, ಸಂತು ಇವತ್ತು ಡ್ಯೂಟಿಗೆ ಹೋಗ್ತಾಯಿದ್ರು. ಅಂದರೆ ಎಲೆಕ್ಷನ್ ಡ್ಯೂಟಿ ಇದೆ, ನಾಳೆ ಎಲೆಕ್ಷನ್ ಇರೋದ್ರಿಂದ ಸಂತು ಇವತ್ತೇ ಹೋಗ್ತಾರೆ. ಅದಕ್ಕೋಸ್ಕರ ಅಪ್ಪ ಡ್ಯೂಟಿಗೆ ಹೋಗ್ಬಿಡ್ತಾರಲ್ಲ ಅಂದ್ಬಿಟ್ಟು ಅವಳು ಕೂಡ ಎದ್ದಿದ್ಲು. ಇನ್ನು ನಾನು ಯೂನಿಫಾರ್ಮ್ನ ನಿನ್ನೆ ವಾಶ್ ಮಾಡಿದ್ದೆ ಸಂತು ಎಲ್ಲ ಡ್ಯೂಟಿಗೆ ತೊಗೊಂಡೋಗೋದಕ್ಕೆ ಯೂನಿಫಾರ್ಮ್ನ ವಾಶ್ ಮಾಡು ಅಂತ ಹೇಳಿದರು. ಅದನ್ನು ವಾಶ್ ಮಾಡಿದ್ದೆ. ಇನ್ನು ಅದನ್ನು ಐರನ್ ಮಾಡಬೇಕಲ್ವ ವಾಶ್ ಮಾಡಿದ್ಮೇಲೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಇನ್ನು ಸಂತುಗೂ ನನಗೂ ಇದು ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಆರ್ಗ್ಯುಮೆಂಟ್ಸ್ ನಡೀತಾನೆ ಇರುತ್ತೆ. ನಾನು ಐರನ್ ಮಾಡಲ್ಲ ಅಂತ ಹೇಳಿ, ಅವರು ಪ್ಲೀಸ್ ಮಾಡಿ ಅಂತ ಹೇಳಿ ಹೊರಗಡೆ ತೊಗೊಂಡೋಗಿ ಮಾಡಿಸ್ಕೊಂಡು ಬರೋದಕ್ಕೂ ಸಂತು ಇಷ್ಟಪಡೋದಿಲ್ಲ. ಏನೋ ಅಂದರೆ ಅವ್ರಿಗೆ ಸುತ್ತಾಡೋದಕ್ಕೆ ಟೈಮ್ ವೇಸ್ಟು, ಸುಮ್ಮನೆ ಯಾಕೆ ಮಾಡು ಮಾಡು ಅಂತ ನಮ್ಗೆ ಹಿಂಸೆ ಕೊಟ್ಟು ಮಾಡಿಸ್ತಾರೆ. ಇನ್ನು ನಾನು ಕೂಡ ಯೂನಿಫಾರ್ಮ್ನ ಐರನ್ ಮಾಡ್ತಾಯಿದ್ದೆ. ಇನ್ನು ಸಂತನೂ ಕೂಡ ದೇವ್ರ ಪೂಜೆ ಮಾಡಿಬಿಡಿ ನೀವೇ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ರು. ಅಂದರೆ ಸ್ನಾನ ಮಾಡಿ ಮುಗಿಸಿದ್ರಲ್ವ, ಹಾಗಾಗಿ ಅವರೇ ಪೂಜೆ ಮಾಡ್ತಾಯಿದ್ರು.
ನೋಡೆ, ಎಲೆಕ್ಷನ್ ಡ್ಯೂಟಿಗೆ ಹೋಯ್ತಕ್ಕೆ ಅಪ್ಪ ಅಂತ ಅಳ್ತಾವಳೇನೋ ಮೋಸ್ಟ್ಲಿ.
ಎಂಥದ್ದು ಇಲ್ಲ.
ಬಡ್ಕತಾವಳೆ ಪಾಪ.
ಅಳ್ತಾ ಇದೆ, ಇಡೀ ಇಡೀ ಎಲ್ಲ ಹೇಳ್ತಾವಳೆ ನೋಡ, ಅಳ್ತಾ ಇದೆಯಾ?
ಅವಳಿಗೇನೋ ಹಣ್ಣು ತಂದು ಕೊಟ್ಟಿಲ್ವಾ, ಮುಕ್ಕಂಡು ಗೊತ್ತಾಳೆ.
ಅವಳು ತಿನ್ನಕ್ ತಂದು ಓಹೋ, ನಮ್ಮ ಅಪ್ಪ ಎಲ್ಲಾನು ತಂದು ಕೊಟ್ಬಿಟ್ಟು ಹೋಯ್ತೈತಂತೆ.
ತೋರ್ಸು.
ನಂಗೂ ಹಾಕಕ್ಕೆ ಬರುತ್ತೆ ಬಟನ್ ಈಸಿ.
ಯಾಕೆ ಮತ್ತೆ ನೀನೆ
ಏ, ಲೇಟ್ ಆಯ್ತಾ? ಹ್ಞೂ.
ಒಳ್ಳೆ ಮಕ್ಳನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ತೀವಲ್ಲ, ಹಂಗೆ ಕಳಿಸ್ಬೇಕಲ್ಲ ನಿನ್ನ ಯಾವಾಗ್ಲೂ. ಯಾಕೆ
ನಮ್ಮ ಬೇರೆ ಕಲ್ಸೋರು ತಾನೆ ನಾವು
ಯಾವ್ದಾದ್ರೂ ಸ್ಪೆಷಲ್ ಡ್ಯೂಟಿ ಬಂತು ಅಂದ್ರೆ ಸಾಕು, ಕನುಷಿ ಸಾನೂನ್ ರೆಡಿ ಮಾಡೋದ್ಕಿಂತ ಹೆಚ್ಚಾಗಿ ಅನ್ಸ್ಬಿಡುತ್ತೆ ನನಗೆ.
ರೆಡಿ ಮಾಡ್ತಾವೆ. ಈ ಬೇರೆ ಬೇರೆ ಇದು ರೆಡಿ ಮಾಡ್ಕೊಬಾರ್ದ ನಾವು. ಬರೀ ಇದೊಂದು ಯೂನಿಫಾರ್ಮ್ದು ಅದೊಂದು ಮಾಡ್ಬೇಕು ನೀನು ಅಷ್ಟೇ, ಮಿಕ್ಕಿದೆಲ್ಲ ನಾವು ಮಾಡ್ತೀವಿ.
ಓ ಅಂತೂ ಈ ಟ್ರಾಫಿಕ್ ಏನೋ ವಿಷಲ್, ಓಕೆ, ಇದಕ್ಕೂ ಯಾಕೆ ವಿಷಲ್ ಹಂಗೆ ಐತಲ್ಲ ಟ್ರಾಫಿಕ್ ಬಿಟ್ಟ ಮೇಲೂ?
ವಿಸಲ್ ಅದು ಪಾರ್ಟ್ ಆಫ್ ಯೂನಿಫಾರ್ಮ್.
ಏನಕ್ಕೆ ಪಾರ್ಟ್ ಆಫ್ ಯೂನಿಫಾರ್ಮ್ ಏನು ಶೋಗ ಇದು?
ಎಲ್ಲಾರನ್ನೂ ಈಗ ದೂರದಲ್ಲಿ ಅಲ್ಲಿ ಇಲ್ಲಿ ಓಡಾಡೋರೆಲ್ಲನೂ ನಮ್ಮ ಕಂಟ್ರೋಲ್ ತಗೋಬೇಕಂದ್ರೆ ಕರಿಬೇಕು, ನೋಡಿ ಈ ಕಡೆ ಅಂತ ಅನ್ನೋಕ್ಕೆ ವಿಸಲ್.
ಹಂಗೆ ಅದೇ ಈ ಊರುಗಳ ಕಡೆ ಹೋಗೋರ್ನ ಅಂದ್ಬಿಟ್ಟು ಹಿಂಗೆ ಕರೀತಾರಲ್ಲ ಬನ್ನಿ ಅಂತ ಹಂಗ.
ಮುಂಚೆ ಮನುಷ್ಯರು ಮಾತಾಡ್ತಾರೆ. ಏ, ಮೊದಲು ಮಾತು ಕಲಿಯೋದ್ಕಿಂತ ಮೊದಲು ಇವೆಲ್ಲ ಸಿಂಬಲ್ಲು.
ಓ ಯಾವಾಗ ಮಾತು ಕಲಿಯ
ಪುರಾತನ ಕಾಲದಲ್ಲಿ ಮೊದಲು ಮನುಷ್ಯ ಮಾತು ಬರೋದ್ಕಿಂತ ಮುಂಚೆ ಅಂತ ಕೂಗೋದು, ವಿಸಲ್ ಹೊಡೆಯೋದು, ಇವೆಲ್ಲ ಸಿಂಬಲ್ಸ್ಗಳು ಇನ್ನೊಬ್ಬರನ್ನ ಕರೆಯೋ ಥರದ್ದು.
ರೀ, ನೀವು ಆದಿ ಕಾಲದವ್ರು ಅಂತ ಪಕ್ಕಾ ಪ್ರೂವ್ ಮಾಡ್ಬಿಟ್ರಿ ಕಣ್ರಿ.
ಅಲ್ಲ ಅಲ್ಲ, ಆದಿ ಕಾಲದವ್ರು ಅನ್ನೋದಲ್ಲ, ಆ ಸಿಂಬಲ್ಲು ಅದೇನಪ್ಪ ಅಂದ್ರೆ.
ನಾವಂತೂ ಆದಿ ಕಾಲದವ್ರು ಅನ್ನೋ ಡೌಟು. ಬೆಂಕು
ಇನ್ನು ಸುಮ್ಮನೆ ಸಂತುನ ನೀವು ಆದಿಕಾಲದವರು ಅಂತ ರೇಗಿಸ್ತಾ ಇದ್ದೆ. ಅಂದರೆ ಅದು ಸೌಂಡ್ ಮಾಡಿದ್ರಲ್ವ, ಅಂದರೆ ಕೂಗೋ ಥರ, ಅದಕ್ಕೋಸ್ಕರ ರೇಗಿಸ್ದೆ, ವಿಜುವಲ್ ಬಗ್ಗೆ ಅಲ್ಲ ಅದು ರೇಗಿಸಿದ್ದು. ಅವ್ರು ಹಾಕಿ ಕೂಗಿದ್ರಿಂದ ನಾನು ಅವ್ರನ್ನ ಹಾಗೆ ರೇಗಿಸ್ತಾ ಇದ್ದೆ. ಇನ್ನು ಟ್ರಾಫಿಕಲ್ಲಿ ಇದ್ದಾಗ ವಿಷಲ್ ಕೊಡ್ತಿದ್ರು, ಇವಾಗಲೂ ಕೂಡ ಅದೇ ಅವ್ರು ಹೇಳ್ದಾಗೆ ಅಟೆನ್ಷನ್ನ, ಅಂದರೆ ಓಡಾಡೋ ಜನದ ಅಟೆನ್ಷನ್ನ ತಗೊಳ್ಳೋದಕ್ಕೋಸ್ಕರ ವಿಷಲ್ನ ಯೂಸ್ ಮಾಡೋದು ಅಂತ ಹೇಳ್ತಾಯಿದ್ರು. ಅದು ನಿಜ, ಅದು ಕೂಡ ನಿಜನೇ. ತುಂಬ ಕಡೆ ನಾನು ಅಬ್ಸರ್ವ್ ಮಾಡಿದ್ದೀನಿ ಅದನ್ನು. ಇನ್ನು ಸಂತು ಯೂನಿಫಾರ್ಮ್ದು ಫುಲ್ ಆರ್ಮ್ ಹೊಲ್ಸಿರೋ ಅಂಥದ್ದು, ಅದನ್ನು ಫೋಲ್ಡ್ ಮಾಡಬೇಕು. ಅದು ಫುಲ್ ಇದ್ರೂ ಬಟನ್ ಹಾಕೋ ಹಾಗಿಲ್ಲ, ಅದಕ್ಕೆ ಬಟನೇ ಕೊಟ್ಟಿಲ್ಲ, ಫೋಲ್ಡ್ ಮಾಡೋ ರೀತಿಯೇ ಇರೋ ಅಂಥದ್ದು. ಅದನ್ನು ಫೋಲ್ಡ್ ಮಾಡಿಕೊಡ್ಬೇಕು. ಅದಕ್ಕೆ ನಿಜಕ್ಕೂ ಜಗಳ ಮಾಡ್ತಿದ್ರು ಸಂತು ಆ ಟೈಮಲ್ಲಿ. ಅದು ನನಗೆ ಫೋಲ್ಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಅಂದರೆ ಹೆಬ್ಬೆರಳು ಕಟ್ಟಾಗಿಬಿಟ್ಟಿತ್ತು ಹೀಗೆ ಕೆಲಸ ಮಾಡೋ ಟೈಮಲ್ಲಿ ನನಗೆ. ಅದು ಹೆಬ್ಬೆರಳನ್ನ ಯೂಸ್ ಮಾಡಿ ಅದನ್ನು ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಅದನ್ನು ನಾನು ಯೂಸ್ ಮಾಡೋದಕ್ಕೆ ಹೋದರೆ ನನಗೆ ಬೆರಳು ಪೇಯ್ನ್ ಬರ್ತಿತ್ತು, ಅದಕ್ಕೋಸ್ಕರ ಕರೆಕ್ಟಾಗಿ ಫೋಲ್ಡ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಸಂತು ಕೋಪ ಮಾಡ್ಕೊಂಡು ಇರು ಬಿಚ್ಕೊಟ್ಬಿಡ್ತೀನಿ ಹಾಕ್ಕೊಡುವೆ ಅಂತ ಹೇಳಿ ಸಿಟ್ಟು ಮಾಡ್ಕೊತಾಯಿದ್ರು. ಸಂತು ಯೂನಿಫಾರ್ಮ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಕಂಡೀಷನ್ ಮಾಡ್ತಾರೆ, ಅವರಿಗೆ ಪರ್ಫೆಕ್ಟಾಗೇ ಇರಬೇಕು. ಆ ಟೈಲರ್ನು ಕೂಡ ಬೈಕೊಂಡು ಬೈಕೊಂಡು ಹಾಕ್ಕೊಳ್ತಾಯಿದ್ರು. ಸ್ವಲ್ಪ ಲೂಸಾಗಿ ಹೊಲಿಯೋದು ಬಿಟ್ಬಿಟ್ಟು ಹೀಗೆ ಟೈಟಾಗಿ ಹೊಲ್ದ್ಬಿಟ್ಟು ಹಾಕ್ಕೊಳಕ್ಕಾಗ್ದಂಗೆ ಮಾಡಿಬಿಟ್ಟವ್ರು ಹಂಗೆ ಹಿಂಗೆ ಅಂತೇಳಿ ನಾನು ಅದಕ್ಕೆ ಬೈತಾ ಇದ್ದೆ ಸುಮ್ಮನೆ ಹಾಗೆ. ನಿಮ್ಮ ಹತ್ರ ಹೇಗೆ ಹೊಲಿದ್ರೂ ಕೂಡ ಆ ಟೈಲರ್ ಬೈಸ್ಕೊಳ್ಳೋದು ತಪ್ಪೋದಿಲ್ವ ಅಂತ. ಅಂದರೆ ಸಂತು ಲೂಸ್ ಆದ್ರೂ ಕೂಡ ಹಾಕೊಳ್ಳೋದಿಲ್ಲ, ಪರ್ಫೆಕ್ಟ್ ಫಿಟ್ಟಿಂಗ್ ಇರಬೇಕು, ಬಾಡಿ ಫಿಟ್ಟು ಕೂಡ ಆ ರೀತಿ ಅವರು ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಹಾಗೆ ಹೇಳ್ತಿದ್ದೆ. ಇನ್ನು ಸಂತುನ ರೆಡಿ ಮಾಡಿ ಕಳಿಸೋದು, ಕನುಷಿ ಸಾನೂ ಸ್ಕೂಲ್ ಕಳ್ಸೋದಕ್ಕೂ ಕೂಡ ನಾನು ಇಷ್ಟು ಪ್ರಿಪ್ರೇಷನ್ ಮಾಡಲ್ಲ, ಅಷ್ಟು ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಈ ಥರ ಸ್ಪೆಷಲ್ ಡ್ಯೂಟಿ ಇದ್ದಾಗ ಕಳಿಸ್ಬೇಕಾಗತ್ತೆ. ಇನ್ನು ಸ್ಟೇಷನಲ್ಲಿ ಯಾರೋ ಫೋಲ್ಡ್ ಮಾಡಿಕೊಟ್ಟಿದ್ರಂತೆ, ಅದನ್ನು ಹೇಳ್ತಾಯಿದ್ರು, ಆ ಹುಡುಗ ಎಷ್ಟು ಬೇಗ ಮಾಡಿದ್ದ, ನಿನಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಬೈತಾಯಿದ್ರು. ಅಂದರೆ ಡೈಲಿ ಹಾಕ್ಕೊಳ್ಳೋರಿಗೆ ಗೊತ್ತಿರುತ್ತೆ ಅದು ಹೇಗೆ ಮಾಡಬೇಕು ಅಂತ. ನನಗೂ ಬೆರಳೆ ಏಟಾಗಿಲ್ಲ ಅಂದರೆ ಪರ್ಫೆಕ್ಟಾಗಿ ಹಾಕ್ತಿದ್ದೆ, ಬಟ್ ಆದರೆ ಬೆರಳು ಏಟಾಗಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು. ಇನ್ನು ಹಾಗೋ ಹಿಂಗೋ ಮಾಡಿ ಹಾಕಿ ಕಳ್ಸೋಣ ಅಂತ ಕಳಿಸ್ದೆ.
ಏನು
ಕೊಡಿಲ್ ಕೊಡಿಲ್ ಹೋಗಿ ಎಲ್ಲಿರ್ತೀಯ?
ಎಲ್ಲೂ ಇಡೋಕ್ಕಾಗಲ್ಲ, ಹಂಗೆ ಸುತ್ಕೊಂಡು ಮುಂದೆ ಗಾಡೀಲಿ ಇಟ್ಕೊಂಡೋಗಿ.
ಗಾಡಿ ತಗೊಂಡೋಗಲ್ವ?
ಮತ್ತೆ
ಗಾಡಿ ಅಲ್ಲಿ ಗ್ರೌಂಡಲ್ಲಿ ನಿಲ್ಲಿಸ್ತೀನಿ ಅಂತ ಎಲ್ಗಾರ ಸೈ.
ಸೈಡಲ್ಲಿ ಇಲ್ಲ ಆಗಲ್ಲ.
ಅಯ್ಯ, ಅಲ್ಲಿ ಬೆಡ್ಶೀಟ್ ಐತಲ್ಲ, ಹಾಕಿ ಒಂದು ಖಾಲಿಗಳವ ನೋಡಿ, ಮೂರ್ನಾಲ್ಕು ಜಿಪ್ಪಲ್ಲಿ.
ಇರಿ ಸಾಮ, ಬೇರೆ ಒಂದು.
ಯಾವುದು? ಹ್ಞೂ,
ಯಾವ ಜಿಪ್ ಖಾಲಿ ಬಿಟ್ಟಿದ್ಯಾ? ಇದಿಲ್ಲ, ಇದ್ರಲ್ಲಿ ರಗ್ಗ ಐತೆ, ಇದ್ರಲ್ಲೂ ಐತೆ ನೈಟ್ ಡ್ರೆಸ್.
ಅದು ಎತ್ಕೋದ.
ತೆಗಿಯೋಸಿ ಹರ್ಚ ಬಡ್ಕತ್ತಿದೆಯಲ್ಲ.
ಇಲ್ಲ ಕೇಳಿ.
ಬಾಯ್.
ಬಾಯ್ ಬಾಯ್. ಹೆಂಗೆ ಕನಸು ಸರಿ ನೋಡ್ಕೊಳ್ಳಿ.
ಇನ್ನು ಸಂತುಗೆ ಬ್ಯಾಂಗ್ಳೂರಲ್ಲೇ ಡ್ಯೂಟಿ ಇದ್ದಿದ್ದು, ಎಲೆಕ್ಷನ್ ಡ್ಯೂಟಿ. ಕೆಲವೊಮ್ಮೆ ಹೊರಗಡೆ ಹಾಕ್ತಿದ್ರು, ಗುಲ್ಬರ್ಗ, ಧಾರವಾಡ ಈ ಸೈಡಲ್ಲೆಲ್ಲ, ರಾಯಚೂರು ಸೈಡೆಲ್ಲ ಅವಾಗವಾಗ ಹಾಕ್ತಾಯಿರ್ತಾರೆ. ಬಟ್ ಈ ಸರಿ ಉತ್ತರ ಕರ್ನಾಟಕದ ಎಲೆಕ್ಷನ್ ಇರೋದು ಲೇಟ್ ಇರೋದ್ರಿಂದ 7ನೇ ತಾರೀಕಿದೆ, ಅದು ಅವಾಗ ಹಾಕಿದ್ರೂ ಹಾಕ್ಬೋದು, ಗೊತ್ತಿಲ್ಲ ಅದ್ರ ಬಗ್ಗೆ. ಇನ್ನು ಇವಾಗ <clears throat> ಇಲ್ಲಿ ಹೋಗ್ತಾ ಇದ್ದಿದ್ದು ಅವರು ಇನ್ನು ನೆಕ್ಸ್ಟ್ ಡೇ ನೈಟೇ, ನಾಳೆ ನೈಟ್ವರೆಗೂ ಮನೆಗೆ ಬರೋ ಹಾಗಿಲ್ಲ, ಅದಕ್ಕೋಸ್ಕರ ಹುಷಾರು. ಅಂದರೆ ಕನುಷಿಗೆ ಹೇಳೋಗ್ತಾರೆ, ಕನುಷಿ ಅಂದರೆ ಅಷ್ಟು ಕೇರ್ ಜಾಸ್ತಿ ಸಂತುಗೆ, ಅದಕ್ಕೋಸ್ಕರ ಹೇಳೋದ್ರು. ಇನ್ನು ಹಾಗೆ ಹೊರಡಬೇಕಾದ್ರೆ ಕಿವಿಗೆ ಇಯರ್ ಪಾಡ್ಸ್ ಹಾಕೋಬಿಟ್ಟು ಫುಲ್ ಜೋರಾಗಿ ಕೂಗ್ತಾಯಿದ್ರು, ಅದಕ್ಕೋಸ್ಕರ ತೆಗ್ದು ಮಾತಾಡ್ಸಂತು ಅಂತ ಕೇಳಿದೆ. ಇನ್ನು ರೆಡಿಯಾಗಿ ಅವರು ಹೊರಟರು. ಇನ್ನು ಹೊರಟಿದ್ದಾದಮೇಲೆ ಪಾತ್ರೆ ಎಲ್ಲ ಅದನ್ನು ವಾಶ್ ಮಾಡಿಬಿಡೋಣ, ಇನ್ನು ನೀರು ನಿಂತ್ಬಿಡುತ್ತೆ ಅಂತ ಹೇಳಿಬಿಟ್ಟು ಪಾತ್ರೆ ವಾಶ್ ಮಾಡ್ತಾಯಿದ್ದೆ. ತೀರಾ ಜಾಸ್ತಿ ಏನು ಪಾತ್ರೆಗಳಿರಲಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಅಷ್ಟೇ ಪಾತ್ರೆಗಳಿದ್ದಿದ್ದು. ಇನ್ನು ಸಂತು ಹೋದ್ಮೇಲಂತೂ ಇನ್ನು ನನಗೆ ಏನೋ ಕೆಲಸನೇ ಕಮ್ಮಿ ಅನಿಸ್ಬಿಡುತ್ತೆ. ಕನುಷಿ ಸಂತು ಇಲ್ಲ ಅಂದರೆ ತೀರಾ ಕೆಲಸ ಕಮ್ಮಿ. ಇನ್ನು ಸಂತು ಕನುಷಿಗೋಸ್ಕರ ಇನ್ನು ಹೋಗ್ತಿದ್ದೀನಲ್ಲ ಅಂತ ಹೇಳಿ ಹಣ್ಣನ್ನು ತರೋದಕ್ಕೆ ಹೋಗಿದ್ರು. ಎಲ್ಲ ಥರದ ಹಣ್ಣುಗಳನ್ನು ಒಂದಷ್ಟು ತಂದಿದ್ರು. ಇನ್ನು ಹಾಗೆ ಜೊತೆಗೆ ಹೂವಿಗೂ ಹೇಳಿದ್ದೆ, ಇನ್ನು ವಾರ ಮಾಡೋದಕ್ಕೆ ಬೇಕಲ್ವಾ ನಾಳೆ ಅಂತ ಹೇಳಿಬಿಟ್ಟು ಹೂವನ್ನು ಕೂಡ ತಂದುಬಿಡಿ, ಮಿಸ್ ಮಾಡಬೇಡಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಹೂವನ್ನು ಕೂಡ ತಂದಿದ್ರು. ಅದನ್ನೆಲ್ಲದನ್ನು ತೆಗೆದು ಹಳೆ ಹೂವು ಇದ್ವು ಸ್ವಲ್ಪ, ಅದನ್ನೆಲ್ಲ ಒಂದು ಬೇರೆ ಪ್ಲೇಟಲ್ಲಿ ಹಾಕಿ ಇವಾಗ ತಂದಿರೋದನ್ನು ಟಿಶ್ಯೂ ಹಾಕಿ ಎಲ್ಲದನ್ನು ಕೂಡ ಜೋಡಿಸಿರ್ತಾ ಇದ್ದೆ.
ಇನ್ನು ಕನುಷಿ ಅದು ಮಸ್ಕ್ ಮಿಲನ್ನ ತೊಗೊಂಡು ಹೊಟ್ಟೆ ಒಳಗೆ ಹಾಕ್ಕೊಂಡು ಆಟ ಆಡ್ಕೊಂಡು ಇದು ಮಾಡ್ತಿದ್ಲು. ಇನ್ನು ಬಾಕ್ಸಲ್ಲಿ ಫಿಲ್ ಮಾಡಿರೋ ಹೂವು ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಈ ರೀತಿ ನನಗೆ ಬಂಚ್ ಆಫ್ ಹೂವು ಇದ್ದಾಗ ಕಲರ್ ಕಲರ್ ಇರುವಂಥದ್ದು ತುಂಬ ಇಷ್ಟ ಆಗುತ್ತೆ ನೋಡೋದಕ್ಕೆ. ಅದಕ್ಕೋಸ್ಕರ ಈ ರೀತಿ ಫಿಲ್ ಮಾಡ್ತಿದ್ದೆ. ಅಂದರೆ ಅವಾಗವಾಗ ಫೋಟೋನು ಕೂಡ ತೆಗೆದಿಟ್ಕೊತೀನಿ ಈ ರೀತಿ ಫಿಲ್ ಮಾಡಿಬಿಟ್ಟು, ನನಗೆ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ. ಏನೋ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಫ್ರೆಶ್ ಆಗಿರುತ್ತಲ್ವ. ಹಾಗಾಗಿ ಇನ್ನು ಏನೇನು ತಂದಿದ್ರು ಅದೆಲ್ಲದನ್ನು ಎತ್ತಿಡೋಣ ಅಂತ ಎತ್ತಿಡ್ತಾಯಿದ್ದೆ. ಇನ್ನು ಹೂವನ್ನ ಎತ್ತಿಟ್ಟೆ. ಅದಾದಮೇಲೆ ಬಿಸ್ಕೆಟ್ ತಿಂದು ಕನುಷಿ ಅಲ್ಲೇ ಕವರ್ನ ಇಟ್ಬಿಟ್ಟಿದ್ಲು. ಅದನ್ನು ಕೂಡ ಎಲ್ಲದನ್ನು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸಂತು ಯಾವಾಗಲೂ ಹಾಗೇನೆ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಕನುಷಿಗೋಸ್ಕರ ಏನೇನಾದರೂ ತಂದಿಟ್ಟು ಹೋಗ್ತಾರೆ. ಕನುಷಿ ಅಂದರೆ ಊಟ ತಿನ್ನೋದಕ್ಕಿಂತ ಜಾಸ್ತಿ ಅವಳಿಗೆ ಹಣ್ಣು ಹಾಗೆಯೇ ಹೊರಗಡೆ ತಿಂಡಿ ಈ ಥರದ್ದೇ ಜಾಸ್ತಿ. ಬಟ್ ಹೊರಗಡೆ ತಿಂಡಿ ಕೊಡ್ಸೋದಕ್ಕೆ ಬೇಜಾರು, ಅದಕ್ಕೋಸ್ಕರ ಒಂದಷ್ಟು ಹಣ್ಣುಗಳೆಲ್ಲದನ್ನು ಕೂಡ ತಂದಿಟ್ಟಿದ್ರು. ಇನ್ನು ಮ್ಯಾಂಗೋನು ತಂದಿದ್ರಲ್ವ, ಸೀಸನ್ ಇರೋದ್ರಿಂದ ಮ್ಯಾಂಗೋ ಇದ್ದೇ ಇರುತ್ತೆ. ಇವಾಗ ಹೇಗಿದ್ರು ಇದೆಯಲ್ವ, ಬೇಸಿಗೆ ಬಿಸಿಲು ಕೂಡ ಜಾಸ್ತಿ ಇರೋದ್ರಿಂದ ಐಸ್ ಕ್ರೀಮ್ ಮಾಡಿಬಿಡೋಣ, ಮ್ಯಾಂಗೋ ಐಸ್ ಕ್ರೀಮ್ ಅಂತ ಹೇಳಿ ಮಾಡ್ತಾಯಿದ್ದೆ. ಹಾಗೆ ನಿಮ್ಗಳ ಜೊತೆ ಈ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಇದನ್ನು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಹೊರಗಡೆ ತಂದು ತಿನ್ನೋದಕ್ಕಿಂತನೂ ಕೂಡ ಮನೆಯಲ್ಲಿ ಮಾಡಿದ್ದು ಫ್ರೆಶ್ ಆಗಿ, ಹಾಗೆ ಟೇಸ್ಟು ಕೂಡ ಇನ್ನೂ ಜಾಸ್ತಿ ಚೆನ್ನಾಗೇ ಇರುತ್ತೆ. ಟ್ರೈ ಮಾಡಿ ನೀವು ಕೂಡ ಮನೆಯಲ್ಲಿ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಇವಾಗ ತಂದಿರೋ ಮಾವಿನ ಹಣ್ಣು ಮಾಮೂಲಿ ಕಸಿ ಅಂತ ಹೇಳ್ತೀವಿ, ಕಸಿ ಮಾವಿನ ಹಣ್ಣು ಅಂತ. ಬಟ್ ಅದಕ್ಕೆ ಬೇರೆ ಏನು ನೇಮ್ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಹುಳಿ ಮಾವಿನಕಾಯಿ ಬರುತ್ತಲ್ಲ, ಅದರಲ್ಲೇ ಹಣ್ಣಾಗಿರೋ ಅಂಥ ಮಾವಿನಕಾಯಿ ಇದು. ನೀವು ಬೇರೆ ಹಣ್ಣಲ್ಲೂ ಕೂಡ ಯೂಸ್ ಮಾಡ್ಬೋದು. ಅಂದರೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಬರಬಾರ್ದು. ಈ ಬಾದಾಮಿ ಹಣ್ಣು ಅಂತ ಹೇಳ್ತಾರಲ್ಲ, ಅದನ್ನು ಯೂಸ್ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಇನ್ನು ನಾನು ಅದನ್ನು ಕಟ್ ಮಾಡಿ ಅದರಲ್ಲಿರೋ ಪಲ್ಪೆಲ್ಲ ಅದನ್ನು ಕೂಡ ತೆಗೆದು ಜಾರಲ್ಲಿ ಹಾಕೊತಾ ಇದ್ದೀನಿ. ಇನ್ನು ಫಸ್ಟಿಗೆ ಇದನ್ನೆಲ್ಲದನ್ನು 2 ಮಾವಿನ ಹಣ್ಣನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಪಲ್ಪ್ ಯೂಸ್ ಮಾಡೋದಿದ್ದರೆ ಜಾಸ್ತಿ ಯೂಸ್ ಮಾಡ್ಕೊಳ್ಬೋದು. ನಾನು ಎರಡನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇನ್ನು ಅದನ್ನು ನಾನು ನೀಟಾಗಿ ಬ್ಲೆಂಡ್ ಮಾಡಿಕೊಂಡು ಅದ್ರ ಪಲ್ಪ್ನ ತೆಕ್ಕೊತಾ ಇದ್ದೀನಿ. ಸ್ಮೂತಾಗಿ ಪೇಸ್ಟ್ ಮಾಡಿದ್ದೀನಿ, ಎಲ್ಲೂ ಕೂಡ ಮ್ಯಾಂಗೋ ಪೀಸಸ್ ಉಳ್ಕೊಂಡಿಲ್ಲ. ಇನ್ನು ಅದಕ್ಕೆ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಿಲ್ಕ್ ಮೇಡನ್ನ ಯೂಸ್ ಮಾಡ್ತಾ, Milkmaid or condense milk ಯಾವುದಾದ್ರೂ ನೇಮ್ ಬ್ರ್ಯಾಂಡ್ ಚೇಂಜ್ ಇರುತ್ತೆ, ಎಲ್ಲ ಒಂದೇ. ಇನ್ನು ಅದನ್ನು ಹಾಕ್ಕೊಂಡು ಸ್ವೀಟ್ನೆಸ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಡ ಅಂದರೆ ನೀವು ಶುಗರ್ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ಕಂಡೈನ್ಸ್ ಮಿಲ್ಕು ಹಾಗೆ ಮಿಲ್ಕ್ ಮೇಡ್ ಇಲ್ಲ ಅಂದರೆ ಶುಗರ್ ಬೇಕಿದ್ದರೂ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈಗ ಸಪ್ರೇಟ್ ಸಪ್ರೇಟ್ ಏನೂ ಇಲ್ಲ, ಕಂಡೈನ್ಸ್ ಮಿಲ್ಕು ಪಲ್ಪ್ ಎರಡು ಕೂಡ ಪರ್ಫೆಕ್ಟಾಗಿ ಮಿಕ್ಸ್ ಆಗಿದೆ. ಇನ್ನು ನೆಕ್ಸ್ಟು ನಾನು 1 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ, ಸುತ್ತಮುತ್ತ ಅಂಗಡಿಗಳಲ್ಲಿ ವಿಚಾರಿಸಿದ್ರೆ, ಅಂದರೆ ಫ್ರೋಝನ್ ಐಟಮ್ ಸಿಗೋ ಥರ ಇರಬೇಕು ಅಂಥ ಕಡೆ ಇದ್ದರೆ ವಿಪ್ಪಿಂಗ್ ಕ್ರೀಮ್ ಸಿಗುತ್ತೆ. ಇಲ್ಲ ಅಂದರೆ ನೀವು ಫ್ರೆಶ್ ಕ್ರೀಮ್ ಬೇಕಾದರೂ ಯೂಸ್ ಮಾಡ್ಬೋದು. ಅದನ್ನು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಚಿಲ್ ಮಾಡಬೇಕು. ಹಾಗೆ ಯೂಸ್ ಮಾಡೋ ಬೌಲ್ನು ಕೂಡ ಚಿಲ್ ಮಾಡಿಕೊಂಡು ವಿಪ್ ಮಾಡಿಕೊಂಡ್ರೆ ಆಗುತ್ತೆ. Whipping cream, sweetness whipping cream ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. 1 ಕಪ್ಪಷ್ಟು ನಾನು ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೊಂಡು ಅದನ್ನು ಹೈ ಸ್ಪೀಡಲ್ಲಿ ವಿಪ್ ಮಾಡ್ಕೊಂಡಿದ್ದೀನಿ. ಅದು ಅಂದರೆ ಸ್ಟಿಫ್ ಕನ್ಸಿಸ್ಟೆನ್ಸಿಲಿ ಬಂದಿದೆ. ಇದು ನೋಡಿ, ಇವಾಗಲೇ ನೋಡೋದಕ್ಕೆ ಐಸ್ ಕ್ರೀಮ್ ರೀತಿ ಇದೆ, ನೋಡೋದಕ್ಕೆ ಶೇವಿಂಗ್ ಕ್ರೀಮ್ ರೀತಿಯೂ ಇದೆ. ನಿಮ್ಗೆ ಅನಿಸ್ಬೋದು ಐಸ್ ಕ್ರೀಮ್ ಒಂದೇ ಅಲ್ಲ, ಶೇವಿಂಗ್ ಕ್ರೀಮು ಇದೇ ರೀತಿ ಬರುತ್ತಲ್ವ. ಇನ್ನು ಅದನ್ನು ವಿಪ್ ಮಾಡ್ಕೊಂಡಿದ್ದಾದಮೇಲೆ ಅದು ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ ಅಂದಾಗ ಇವಾಗ ನಾನು ಮ್ಯಾಂಗೋ ಪಲ್ಪ್ ಏನು ಮಾಡ್ಕೊಂಡಿದ್ದೆ, ಸ್ವೀಟ್ ಹಾಕಿ ಕಂಡೆನ್ಸ್ ಮಿಲ್ಕ್ ಹಾಕಿ ಎಲ್ಲದನ್ನು ಅದನ್ನು ಕೂಡ ಹಾಕಿ ಈ ವಿಪ್ ಕ್ರೀಮ್ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ನಿಮಗೆ ಬೇಕಿದ್ದರೆ ನೀಟಾಗಿ ಮಿಕ್ಸ್ ಮಾಡಿ, ಇಲ್ಲ ನಮಗೆ ಇದೇ ರೀತಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಿದ್ದರೆ ಬೇಕಾದ್ರೆ ಹಾಗೆ ಇಟ್ಕೊಳ್ಬೋದು. ಬಟ್ ಆದರೆ ಇದನ್ನು ಪೂರ್ತಿಯಾಗಿ ಒನ್ ಟೈಮ್ ಮಿಕ್ಸ್ ಮಾಡಿದಾಗ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈ ರೀತಿ ಕಲರ್ ಬಂದಿದೆ, ಸ್ವಲ್ಪ ಮೈಲ್ಡಾಗಿ ಕಾಣಿಸ್ತಿದೆ. ಫುಡ್ ಕಲರ್ನ ಯೂಸ್ ಮಾಡ್ಕೊಳ್ಬೋದು ಬೇಕಿದ್ದರೆ ನಿಮಗೆ, ಆದರೆ ಅದು ಹೆಲ್ತಿ ಅಲ್ಲ, ಹೀಗೇ ಬೆಟರು. ಸಾಕು ಅನಿಸುತ್ತೆ. ಕಲರು ನೋಡೋದಕ್ಕಷ್ಟೇ ಚೆಂದ, ಟೇಸ್ಟು ಅದರಲ್ಲಿ ಏನೂ ಚೇಂಜ್ ಆಗೋದಿಲ್ಲ, ಟೇಸ್ಟ್ ಹಾಗೇ ಇರುತ್ತೆ. ಹಾಗಾಗಿ ಹಾಗೇ ಹಾಕೊಳ್ಳಿ. ಇನ್ನು ನೆಕ್ಸ್ಟಿಗೆ ನಾನು ಆ ಮ್ಯಾಂಗೋ ಪಲ್ಪ್ನ ಸ್ವಲ್ಪ ಇಟ್ಕೊಂಡಿದ್ದೆ, ಅಂದರೆ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರನೇ. ಈ ರೀತಿ ಬೇಕಿದ್ದರೆ ನೀವು ಮಾಡ್ಕೊಳ್ಬೋದು. ಅದನ್ನು ಮಿಕ್ಸ್ ಮಾಡಿದ ಮೇಲೆ ಈ ರೀತಿ 2 ಸ್ಪೂನಷ್ಟು ಮ್ಯಾಂಗೋ ಪಲ್ಪ್ ಹಾಗೆ ಕಟ್ ಮಾಡಿರೋ ಮ್ಯಾಂಗೋನ ಹಾಕ್ಕೊಂಡು ಮೇಲ್ಗಡೆ ಹಾಗೆ ಒಂದು ಸ್ಟಿಕ್ನ ತೊಗೊಂಡು ಜಸ್ಟು ಅದನ್ನು ಹಾಗೆ ಸ್ಕ್ರ್ಯಾಚ್ ಮಾಡ್ತಾ ಬಂದರೆ ಅದು ಕಲರ್ಫುಲ್ಲಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಇವಾಗ ಇದನ್ನು ಇಟ್ಟಿದ್ದೀನಿ ಬಾಕ್ಸಿಗೆ ಹಾಕಿ, ಅಂದರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಬೇಕು. ಇದಾದ ನಂತರ ನಾನು ಮೇಲ್ಗಡೆ ರ್ಯಾಪ್ ಪೇಪರ್ ಹಾಕ್ತಾಯಿದ್ದೀನಿ. ಒಂದು ಪ್ಲಾಸ್ಟಿಕ್ ಕವರ್ ಬೇಕಿದ್ದರೂ ಹಾಕ್ಕೊಳ್ಬೋದು, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಾಕ್ಸೇ ಏರ್ ಟೈಟ್ ಇದೆ ಅಂದರೆ ಇದನ್ನು ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ಇನ್ನು ಅದನ್ನು ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ಗಂಟೆ ಟೈಮ್ ಅಷ್ಟು ಫ್ರೀಝರ್ನಲ್ಲಿ ಸೆಟ್ ಆಗೋದಕ್ಕೆ ಇಡಬೇಕಾಗುತ್ತೆ. ಇನ್ನು ನೆಕ್ಸ್ಟಿಗೆ ಇದು <coughs> ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅನ್ನೋದನ್ನು. ಅದು ಸ್ವಲ್ಪ ಹೊತ್ತು ಫ್ರೀಸ್ ಆಗಲಿ. ಇನ್ನು ಅದಾದ ನಂತರ ಅದನ್ನು ಮಾಡಿಟ್ಟೆ. ಇನ್ನು ಕನುಷಿಗೆ ಬೆಳಗ್ಗೆ ಸಂತು ತಿಂಡಿ ತರೋದಕ್ಕೆ ಹೋದಾಗ ಈ ಮೂಂಗ್ ದಾಲ್ ಬರುತ್ತಲ್ಲ, ಹೆಸರು ಬೇಳೆ, ಅದನ್ನು ಕೂಡ ತಂದಿದ್ದರು. ಈ ರೆಸಿಪಿ ಅಂದರೆ ಇದು ರೆಸಿಪಿ ಅಂತಲ್ಲ, ದೊಡ್ಡ ರೆಸಿಪಿ ಏನಲ್ಲ, ಸಂತು ನಮಗೆ ಹೇಳ್ಕೊಟ್ಟಿರೋದು. ಯಾವುದಾದ್ರೂ ಮಿಕ್ಸ್ಚರ್ ತಿನ್ಬೇಕಾದ್ರೆ ಅದಕ್ಕೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಾಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸಂತು ತೋರಿಸ್ಕೊಟ್ಟಿದ್ರು. ಅದು ಮಕ್ಕಳಿಗೆ, ನನಗೆ, ಎಲ್ರಿಗೂ ಕೂಡ ತುಂಬ ಇಷ್ಟ ಹಾಗೆ ತಿನ್ನೋದು. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿ ಹಾಗೆ ಹಾಕ್ಕೊಂಡು ತಿಂದ್ವಿ ಎಲ್ರೂ ಕೂಡ. ಇನ್ನು ಮಧ್ಯಾಹ್ನ ನಾವೇನು ತಿನ್ನಲೇ ಇಲ್ಲ, ಅದೇ ಸಾಕಾಗಿತ್ತು. ಬೆಳಗ್ಗೆ ಪೊಂಗಲ್ಲು ಇತ್ತು, ಬಟ್ ಆದರೆ ಯಾರಿಗೂ ಮೂಂಗ್ ದಾಲ್ ಅದೆಲ್ಲ ತಿಂದಮೇಲೆ ತಿನ್ನಬೇಕು ಅನಿಸ್ಲೇ ಇಲ್ಲ. ಇನ್ನು ಮನೆಗೆ ಗೆಸ್ಟ್ ಬಂದಿದ್ದರು, ಅವರಿಗೆ ಕರ್ಬೂಜದ ಹಣ್ಣಿನ ಜ್ಯೂಸ್ ಮಾಡ್ತಿದ್ದೆ. ಅಂದರೆ ಮಸ್ಕ್ ಮಿಲನ್ ಇತ್ತಲ್ವ, ಅದರದ್ದು ಜ್ಯೂಸ್ ಮಾಡಿಕೊಡ್ತಿದ್ದೆ. ಅಂದರೆ ಮದುವೆ ಕಾರ್ಡ್ ಕೊಡೋದಿತ್ತು, ಇನ್ವಿಟೇಷನ್ ಕಾರ್ಡು. ಇದು ನನ್ನ ಕಸಿನ್ ಇವರು, ಅವರು ಕಾರ್ಡ್ ಕೊಡೋಕ್ಕೆ ಬಂದಿರೋದು. ಅಂದರೆ ಅಕ್ಕ ಮಗಳು, ಅಂದರೆ ಕಸಿನ್ಗೆ ಅವ್ರಿಗೆ ಅಕ್ಕ ಮಗಳು, ನನಗೂ ಕೂಡ ಅವರು ಅಕ್ಕ ಮಗಳು. ಹಾಗಾಗಿ ಅವ್ರ ಮದುವೆ ಕಾರ್ಡ್ ಕೊಡೋಕ್ಕೆ ಬಂದಿದ್ದರು. ಅದಕ್ಕೋಸ್ಕರ ಅವರಿಗೆ ಜ್ಯೂಸನ್ನ ಮಾಡಿಕೊಟ್ಟಿದ್ದೆ. ಅಂದರೆ ಇವಾಗ ಬೇಸಿಗೆನಲ್ಲಿ ಕಾಫಿ ಟೀ ಬೇಜಾರಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಜ್ಯೂಸ್ ಮಾಡಿಕೊಟ್ಟೆ.
3 ಕಿಲೋಮೀಟ್ರ್.
ತಗೊಂಡ್ ತಿನ್ನು.
ಒಂದು ಇಸ್ಕೊಳ್ಳೋ.
ಯಾಕೆ ಹಣ್ಣು ತಿನ್ನಲ್ವಾ?
ಅಯ್ಯೋ, ಬಾಯಿಗೆ ಲೈಟ್ ಆಗ್ಬಿಡ್ತೀನಿ ಇನ್ಮೇಲೆ.
ತಿನ್ನೋ ಅಂತಿದ್ಯಲ್ಲವ, ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು.
ಹಾ, ಅವ್ನ್ ಯಾರು ಹೇಳು? ಮಗ ನನ್ಗೆ ಅವನು.
ಮಗ.
ನೀನು ಮಗ್ಳು ಹೋಗ್ಬಿಟ್ಟು ಅಂತ ಗೊತ್ತಾ, ಇಷ್ಟು ಉದ್ದ ಅವರೇ ಅಲ್ವಾ ಅವರು ಅಂತಳೆ.
ಉದ್ದ ಬೆಳೆದ್ಬಿಟ್ಟವನೆ ಅವ್ನು ನೋಡು. ನೀನು ಅವನಷ್ಟು ಉದ್ದ ತಿನ್ನು ಚೆನ್ನಾಗಿ.
ಹಾಂ.
ಅವನೇನು ತಿಂದವನಲ್ಲ ಬಿಡು, ಒಂದು ಹೆರಿಡಿಟಿ.
ಫಸ್ಟ್ ಮಾಡಿ ಹೇಳಿ ಬಾಬು ಬರ್ತದೆ ಬರ್ಬೇಕು ಅಂತ.
ಅಲ್ಲ, ಊಟದ ಟೈಮ್ಗೂ ಬರುತ್ತೆ, ಊಟದ ಟೈಮ್ ಬಂತೀವಲ್ಲ ಹಂಗೆ ಬರುತ್ತೆ.
ಆಮೇಲೆ ಕರ್ನಾಟಕ ಮಿಸ್ ಮಾಡ್ದಂಗೆ ಬರಬೇಕು.
ಸರಿ ಆಯ್ತು, ಇರಿ ಹೋಗ್ರಂತೆ. ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು.
ಆರೋಡಿ ಏನು ಬೇಡ ದಿವ್, ನಾನು ಇನ್ನು ನಾಲ್ಕೈದು ಊರು ಕತ್ಲೆ
ಅಣ್ಣ, ಊಟ ಮಾಡ್ಕೊಂಡು ಹೊರ್ಟೋಗ್ರಂತೆ.
ಹೇಳ್ಬೇಕು ಹೋಗ್ಬೇಕಾದ್ರೆ
ಆಗೋಯ್ತದೆ. ಈಗ ನಾವು ಊಟ ಮಾಡ್ದಾಗ
ಎಲ್ಲಿ?
ಬಿಡದೆ ಚನ್ನಪಟ್ಟಣ.
ಬಿಡದಿ, ಚನ್ನಪಟ್ಟಣ, ಮದ್ದೂರು ಇಷ್ಟವೇ ಕೊಟ್ಬಿಟ್ಟು ಓಡಬೇಕು.
ಹ್ಮ್. ಅಯ್ಯೇ, ಇಷ್ಟೊತ್ತು ಬರ್ತೀರೇನ್ರಿ? ಇಷ್ಟೊತ್ತು ಅಡುಗೆ ಏನಾದ್ರು ಮಾಡ್ತೀರಾ?
ಏನಿಲ್ಲ.
ನಾವು ಊಟ ಮಾಡಿದ್ರೆ.
ಊಟ ಮಾಡ್ಕೊಂಡು ಹೋಗಿ ಅಂತ.
ಅಲ್ಲಿ ನಾವು ನಿಮ್ಮ ಮನೆಗೆ ಎಷ್ಟು 3 ಗಂಟೆಗೆ ಬಂದು ಹೋಗ್ತಿದ್ದದ್ದು. ರಿಯಾಜ್ ಹೇಳೋರು ಏನು ಮಾಡೋರು ಬಿಟ್ಟಿಲ್ಲ, ಬಿರಿಯಾನಿ ಮಾಡಿಸಿ ಮಟನ್ ತರಿಸಿ ಎಲ್ಲ ಮಾಡಿ 4 ಗಂಟೆಗೆ ಮೊಳಗೆ ಕರ್ಕೋಗಿ ಎಲ್ಲರಿಗೂ ಹಣ್ಣು ಹಣ್ಣು ಕೊಟ್ಟು ಮನೆಗೆ ಬಂದು ಹಣ್ಣು ತಗೊಬಂದ್ಬಿಟ್ಟು ಫ್ರೂಟ್ ಅಂಗಡಿಗಳು ಅವರು.
ಹ್ಮ್. ಅವ್ರದ್ದು ಅಂಗಡಿ ಆಯ್ತಾ? ಹ್ಮ್.
ಅವೆಲ್ಲ.
ಇನ್ನು ಇವರು ನನ್ನ ಕಸಿನ್ಗೆ ಕಸಿನ್ ಆಗಿದ್ರು ಕೂಡ ನಾವು ಯಾರೂ ಆ ರೀತಿ ಇಲ್ಲ, ನಮಗೆ ಸ್ವಂತ ಅಣ್ಣ ಅಕ್ಕ ಆ ರೀತಿಯೇ ಇರುವಂಥದ್ದು. ಅವರು ಮಧ್ಯಾಹ್ನನೇ ಬೆಳಗ್ಗೆನೇ ಫೋನ್ ಮಾಡಿದರು ಹೇಳಬೇಕು ಅಂದರೆ, ಬಟ್ ಆದರೆ ಮಧ್ಯಾಹ್ನ ಬರ್ತೀನಿ ಅಂದ್ಕೊಂಡ್ರು, ಆದರೆ ಬರೋದಕ್ಕಾಗಲಿಲ್ವಂತೆ. ಅದಕ್ಕೋಸ್ಕರ ಇವಾಗ ಬಂದು ಕಾರ್ಡ್ ಕೊಟ್ಟೋದ್ರು. ನಿಜಕ್ಕೂ ಏನಾದರೂ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಆದರೆ ಏನೂ ಮಾಡೋದಕ್ಕಾಗಲಿಲ್ಲ ನನಗೂ ಕೂಡ, ಅವರು ಕೂಡ ಹಾಗೆ ಹೋದರು. ಇನ್ನು ಅವನು ನನಗೆ ಅಕ್ಕನ ಮಗ ಆಗಬೇಕು, ಅವ್ರ ತಂಗಿದೇನೆ ಮದುವೆ ಇರೋ ಅಂಥದ್ದು. ಇನ್ನು ಕಾರ್ಡ್ ಕೊಟ್ಟು ಅವ್ರು ಹೊರಟರು. ಅದಾದಮೇಲೆ ಅಡುಗೆಗೆ ಪ್ರಿಪೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅಂದರೆ ಯೂಶ್ವಲಿ ಸಂತು ಇಲ್ಲ ಅಂದರೆ ನಾನು ನಾರ್ಮಲಾಗಿ ಹೇಳಿದ್ದೀನಲ್ವ, ಪನ್ನೀರು ಮತ್ತು ಸೋಯಾ ಚಂಕ್ಸು, ಏನು ನೆನಪಿಗೆ ಬರ್ತಾಯಿಲ್ಲ, ಮಟರ್ ಅಂದರೆ ಬಟಾಣಿ, ಫ್ರೋಝನ್ ಬಟಾಣಿ, ಇದನ್ನೆಲ್ಲ ಹಾಕಿ ಪಲಾವ್ ಮಾಡೋದು ನಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ಅದನ್ನು ಮಾಡ್ತಾಯಿದ್ದೆ. ನೀವು ಅಂದ್ಕೊಳ್ಬೋದು ಅದೇನೋ ಹಸ್ಬೆಂಡ್ ಇಲ್ಲದೇ ಇರೋ ಟೈಮಲ್ಲೇ ಇವರು ಈ ರೀತಿ ಮಾಡ್ಕೊಂಡು ತಿಂತಾರಪ್ಪ ಅಂತ ಹೇಳಿ. ಅಂದರೆ ಯೂಶ್ವಲಿ ಸಂತುಗೆ ಪನ್ನೀರ್ ಓಕೆ ತಿಂತಾರೆ, ಬಟ್ ಅವರಿಗೂ ಕೂಡ ಸೋಯಾ ಚಂಕ್ಸು ಹಾಗೆಯೇ ಬಾಸುಮತಿ ರೈಸ್ ಯೂಸ್ ಮಾಡಿ ಮಾಡುವಂಥ ಪಲಾವ್ ಯಾವುದು ಅಂತ ಇಷ್ಟ ಆಗೋದಿಲ್ಲ ಅವ್ರಿಗೆ. ಏನೇ ಇದ್ರೂ ಊರ ಕಡೆ ಮಾಡ್ತಾರಲ್ಲ ತೆಳುವಾಗಿ ಪಲಾವ್ ಮಾಡೋದು, ಬೀಟ್ರೋಟು ಹಾಗೆ ಬದನೆಕಾಯಿ ಇದನ್ನೆಲ್ಲ ಯೂಸ್ ಮಾಡಿ ಮಾಡುವಂಥ ಪಲಾವ್ ಇಷ್ಟ ಆಗೋದು. ಅವರಿಗೆ ಅಷ್ಟು ಇಷ್ಟ ಆಗಲ್ಲ ಅಲ್ವಾ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಅವ್ರು ಇಲ್ಲದೇ ಇರೋ ಟೈಮಲ್ಲೇ ಮಾಡ್ಕೊಂಡು ತಿನ್ಬೋದು, ನೀವು ತಪ್ಪು ತಿಳ್ಕೊಳ್ಬೇಡಿ. ಅವ್ರ ಹಸ್ಬೆಂಡ್ ಇಲ್ಲದೇ ಇರೋ ಟೈಮಲ್ಲಿ ಇವ್ರು ಏನು ಸ್ಪೆಷಲಾಗಿ ಬಾಸುಮತಿ ರೈಸು ಪನ್ನೀರೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ತಿಂತಾರೆ ಅಂತ ಹೇಳಿ. ಯೂಶ್ವಲಿ ಸಂತೋಗಿದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅವ್ರು ಇಲ್ಲದೇ ಇರೋ ಟೈಮಲ್ಲಿ ನಾವು ಮಾಡ್ಕೊಳ್ಳೋ ಅಂಥದ್ದು. ಇನ್ನು ನಾನು ಮಾಡಿದ್ರೆ ಬೆಳಗ್ಗೆಗೂ ಸೇರಿಸಿ ಆಗಲಿ ಅಂತಲೇ ಮಾಡ್ಕೊತೀನಿ.
ಒಂದ್ ಸ್ವಲ್ಪ ಗರಂ ಮಸಾಲ ತಗೋ. ಮೆಣಸು.
ಅಂದರೆ ಮಕ್ಕಳು ನಾವು ಎಷ್ಟು ತಿನ್ನೋದಕ್ಕೆ ಸಾಧ್ಯ, ಸ್ವಲ್ಪ ಅಂತೂ ಕ್ವಾಂಟಿಟಿ ತೀರಾ ಕಮ್ಮಿ ಮಾಡೋದಕ್ಕಾಗೋದಿಲ್ಲ. ಅವ್ರು ತಿನ್ನೋ ಚಂದಕ್ಕೆ ಎಷ್ಟು ಮಾಡೋದಕ್ಕೆ ಸಾಧ್ಯ, ನಾನು ಒಬ್ಬಳು ತಿನ್ನೋದ್ರಲ್ಲಿ ತುಂಬ ಕಮ್ಮಿ ಮಾಡಬೇಕಾಗುತ್ತೆ. ಅಷ್ಟು ಕ್ವಾಂಟಿಟಿ ಮಾಡೋದಕ್ಕೆ ಹೋದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ನಾನು ಬೆಳಗ್ಗೆಗೂ ಕೂಡ ಆಗಲಿ ಅನ್ನೋ ರೀತಿಯೇ ಸ್ವಲ್ಪ ಮಾಡ್ತೀನಿ. ಇನ್ನು ಮಾಡಿ ರೆಡಿ ಮಾಡಿದ್ದಾಯಿತು ಬಿಸಿ ಬಿಸಿಯಾಗಿ. ನಿಜಕ್ಕೂ ಆ ಬಾಸುಮತಿ ರೈಸಲ್ಲಿ ಮಾಡಿದ್ದ ರೈಸ್ನ ನೋಡೋದೇ ಒಂದು ಚಂದ ಅನಿಸುತ್ತೆ. ಇನ್ನು ಸಾನುಗೆ, ನನಗೆ, ಕನುಷಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಬಟ್ ಸಂತುಗೆ ಅದೇನೋ ಬಾಸುಮತಿ ರೈಸ್ ಅಂದ್ರೇ ಇಷ್ಟ ಆಗೋದಿಲ್ಲ ಅವರಿಗೆ. ಇನ್ನು ಸರಿ ಆಯಿತು ಅಂತೇಳಿ ನಾವು ಹಾಕ್ಕೊಂಡು ತಿಂದು ಎಲ್ಲದನ್ನು ಕೂಡ ಕಿಚನ್ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ತು. ಇನ್ನು ಐಸ್ ಕ್ರೀಮ್ ಮಾಡಿಟ್ಟಿದ್ದೆ ಅಲ್ವಾ, ಅದನ್ನು ಹೇಗಾಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಇವಾಗ ಟೈಮ್ ಆಗಿದೆ, ಸ್ವಲ್ಪ ಜಾಸ್ತಿ ಟೈಮೇ ಇಟ್ಟಿದ್ದೆ, 4ರಿಂದ 5 ಅವರ್ ಮೇಲೆ ಆಗಿದೆ. ಇವಾಗ ಅದನ್ನು ಚೆಕ್ ಮಾಡೋಣ ಹೇಗೆ ಬಂದಿದೆ ಐಸ್ ಕ್ರೀಮ್ ಅನ್ನೋದು. ನಿಜಕ್ಕೂ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಮಿಸ್ ಮಾಡ್ದೇ ಟ್ರೈ ಮಾಡಿ. ಹಾಗೆ ಸೀಸನ್ ಮುಗ್ದೋದ್ಮೇಲೆ ಮಾಡೋದಕ್ಕಾಗೋದಿಲ್ಲ. ನ್ಯಾಚುರಲ್ ಕಲರ್ಸ್ ಅಂದರೆ natural colours, natural flavour mango ಎಲ್ಲ. ನೀವು ಐಸ್ ಕ್ರೀಮ್ ಹೊರಗಡೆ ತೊಗೊಂಡು ತಿನ್ನೋದು ಪ್ರಿಸರ್ವೇಟಿವ್ ಹಾಗೆ ಆರ್ಟಿಫಿಷಿಯಲ್ ಕಲರ್ಸ್ನ ಯೂಸ್ ಮಾಡಿರ್ತಾರೆ, ಫ್ಲೇವರ್ಸ್ನ ಯೂಸ್ ಮಾಡಿರ್ತಾರೆ. ಆದರೆ ನಾವು ಮನೆಯಲ್ಲಿ ಯೂಸ್ ಮಾಡೋ ಅಂಥದ್ದು ನ್ಯಾಚುರಲ್ ಕಲರ್ಸ್ ಹಾಗೆ ನ್ಯಾಚುರಲ್ ಫ್ಲೇವರ್ಸ್ನ ಯೂಸ್ ಮಾಡಿ ಮಾಡಿರ್ತೀವಿ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ನಿಜಕ್ಕೂ ಸಿಕ್ಕಾಪಟ್ಟೆ ಸಾಫ್ಟಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ಎಷ್ಟು ಇಷ್ಟ ಆಯಿತು ಅಂದರೆ ನಿಜಕ್ಕೂ ಅದು ತೆಗಿಬೇಕಾದ್ರೆ ನೋಡಿ ಅದು ಹೆಂಗೆ ಟೆಂಪ್ಟ್ ಆಗ್ತಿತ್ತು ಗೊತ್ತಾ ನಮಗೆ. ಅವಾಗಲೇ ತಿನ್ನಬೇಕು ಅನ್ನೋ ರೀತಿ ಫೀಲ್ ಆಗ್ತಿತ್ತು. ಕಲರ್ಫುಲ್ಲಾಗಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡದೇ ಇದ್ರೂ ನೋಡಿ ಎಷ್ಟು ಚೆನ್ನಾಗಿದೆ. ಯಾವುದೇ ಕಲರ್ಸು ಬೇಡ, ಹಾಗೆ ಟ್ರೈ ಮಾಡಿ, ನಿಮಗೂ ಕೂಡ ಪಕ್ಕಾ ಇಷ್ಟ ಹಾಗೆ ಆಗುತ್ತೆ.
ಏನದು? ತೆಗಿ. ಇವಾಗ ತಿನ್ನೋದಕ್ಕೆ ಅಂತ ಹತ್ತು ಕೂತಿದ್ದಾಳೆ ಕನುಷಿ. ಮಾತ್ರ ಸಿಕ್ಕಾಪಟ್ಟೆ ಟೆಂಪ್ಟ್ ಆಗೋ ಥರ ಐತೆ ನೋಡೋದಕ್ಕೆ ಮಾತ್ರ. ಕೊಡಿಲ್ಲ, ನಾನು ತಿನ್ನಿಸ್ತೀನಿ ಕೊಡು.
ನಾನು ನಿಜವಾದ ಐಸ್ ಕ್ರೀಮ್ ಥರನೇ ಇದೆ. ಅವ್ರು ಕೊಡು ಬರತ್ತೀಮಿ.
ಸಖತ್ತಾಗೈತೆ. ಉಪ್ಪು ಅಂತ ಇದೀನಿ ಒಳ್ಳೆ ಬಿಸಿ ಅನ್ನ ಹಾಕೊಳಂಗೆ. ಸುಮ್ಮನೆ ಇರ್ಕೊನು, ಸುಮ್ಮನೆ.
ನಾನು ತಿನ್ಬೇಕು. ಕೊಡು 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 ಕೊಡು.
ಸಾಫ್ಟಾಗಿ ಟೇಸ್ಟ್ ಮಾತ್ರ ಹೊರಗಡೆ ತಂದು ತಿನ್ನೋ ಥರನೇ ಐತೆ.
ಬರೀ ಮ್ಯಾಂಗೋ.
ಈ ಬೇಸಿಗೆನಲ್ಲಿ ಮನೆಯಲ್ಲೇ ಈಸಿಯಾಗಿ ಮೆಲ್ಗೆ ಮೆಲ್ಗೆ ಹೊರಗಡೆ ತಂದು ತಿನ್ನೋ ಅಷ್ಟೇ ಟೇಸ್ಟಿಯಾಗಿರೋಂಥ ಐಸ್ ಕ್ರೀಮ್ನ ಟ್ರೈ ಮಾಡಿ ತಿನ್ನಿ. ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಕಿತ್ತಾಡ್ಕೊಂಡು ತಿನ್ನೋ ರೇಂಜ್ ಇದೆ.
ಏ,
ಕೊಡ್ತೀನಿ ಇರು, ಕೊಡ್ತೀನಿ ಇರು.
ನೀನು ತಿನ್ಕೋದಿದೆಯಲ್ಲ.
ರಿಯಲ್ ಮ್ಯಾಂಗೋ, ಯಾವುದೇ ಫ್ಲೇವರು ಆರ್ಟಿಫಿಷಿಯಲ್ ಕಲರ್ಸ್ ಇಲ್ಲ. ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಕೊಡಮ್ಮ.
ಮ್ಯಾಂಗೋ ಪೀಸಸ್ ಹಾಕಿರೋದನ್ನು ಕೂಡ ಇನ್ನೂ ಟೇಸ್ಟ್ ಸಖತ್ತಾಗೈತೆ.
ಇದೆಲ್ಲ ನನಗೆ.
ಹಲೋ ಸಾನುಗೆ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಹೌದು.
ಈಗ ಒಂದು ರೀಲ್ಸ್ ನೋಡಿದ್ದೆ, ಒಬ್ಬರು ಡೈಲಾಗ್ ಹೇಳಿದ್ರೆ ಒಬ್ಬರು ನೀಟಾಗಿ ಸ್ವಲ್ಪ ಕೂದಲು ತಲೆ ಹೊತ್ತಿರ್ತಾರೋ ಆ್ಯಕ್ಷನ್ ಮಾಡೋದು, ಆ ಥರ ನಮ್ಮ ಕನುಷಿ ಮಾಡ್ತಾ ಇದ್ದಾಳೆ.
ಕೊಡಿ. ಸರಿ,
ಏನೋ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ
ಕಾಣಿಸೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋ.
ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.